ದ್ವಿತೀಯ ಪಿಯುಸಿಯ ಪದ್ಯ ಭಾಗವಾದಂತಹ ಜಿ ಎಸ್ ಶಿವರುದ್ರಪ್ಪನವರು ಬರೆದಿರುವಂತಹ ಮುಂಬೈ ಜಾತಕ ಅನ್ನುವಂತಹ ಪದ್ಯದ ಸಂಪೂರ್ಣವಾದಂತಹ ಸಾರಾಂಶವನ್ನ ಮತ್ತು ವ್ಯಾಕರಣ ಸಮೇತದ ವಿವರಣೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ punarviedusanskar. ಈ ಒಂದು ನೋಟ್ಸ್ನ ವಿವರಣೆಯನ್ನ ನೋಡೋದಕ್ಕಿಂತ ಮುಂಚೆ ಇನ್ನೂ ಕೂಡ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ವಿಡಿಯೋಗಳನ್ನ ಮೊದಲಿಗರಾಗಿ ನೀವು ನೋಡೋದಿಕ್ಕೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಒತ್ತಿ. ಬನ್ನಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈಗ ಈ ಒಂದು ಮುಂಬೈ ಜಾತಕ ಪದ್ಯದ ನೋಟ್ಸ್ನ ವಿವರಣೆಯನ್ನ ಈಗ ನೋಡೋಣ. ಅದರಲ್ಲಿ ಮೊದಲನೇ ಮೇನ್ ಒಂದು ವಾಕ್ಯದಲ್ಲಿ ಉತ್ತರಿಸಿ ಒಂದು ಅಂಕದ ಪ್ರಶ್ನೆಗಳನ್ನ ನೋಡೋಣ. ಅದರಲ್ಲಿ ಮೊದಲನೆಯ ಪ್ರಶ್ನೆ, ಮಗು ಹುಟ್ಟಿದ್ದು ಎಲ್ಲಿ? ಇದಕ್ಕೆ ಸರಿಯಾದ ಉತ್ತರ ಮಗು ಹುಟ್ಟಿದ್ದು ಆಸ್ಪತ್ರೆಯಲ್ಲಿ. ಎರಡನೆಯ ಪ್ರಶ್ನೆ, ಮುಂಬೈಯಲ್ಲಿ ಬೆಳಗಿನಿಂದ ಸಂಜೆಯ ತನಕ ಕಾಣುವುದೇನು? ಇದಕ್ಕೆ ಸರಿಯಾದ ಉತ್ತರ ಮುಂಬೈಯಲ್ಲಿ ಬೆಳಗಿನಿಂದ ಸಂಜೆಯ ತನಕ ಕಾಣುವುದು ಲಕ್ಷ ಚಕ್ರದ ಉರುಳು. ಇನ್ನು ಮೂರನೆಯ ಪ್ರಶ್ನೆ, ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು ಯಾರು? ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು ತಾಯಿ. ನಾಲ್ಕನೆಯ ಪ್ರಶ್ನೆ, ಕುಳಿತು ಕೆಮ್ಮುವ ಪ್ರಾಣಿ ಯಾರು? ಇದಕ್ಕೆ ಸರಿಯಾದ ಉತ್ತರ ಕುಳಿತು ಕೆಮ್ಮುವ ಪ್ರಾಣಿ ತಂದೆ. ಇನ್ನು ಐದನೆಯ ಪ್ರಶ್ನೆ, ತಾನಾಗಿ ಕಲಿತದ್ದು ಏನನ್ನು? ಇದಕ್ಕೆ ಸರಿಯಾದ ಉತ್ತರ ತಾನಾಗಿ ಕಲಿತದ್ದು ಬಸ್ ಸ್ಟ್ಯಾಂಡಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದನ್ನ. ಇನ್ನು ಆರನೆಯ ಪ್ರಶ್ನೆ, ಲಕ್ಷ ದಾರಿಗಳ ಚದುರಂಗದಾಟ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಲಕ್ಷ ದಾರಿಗಳ ಚದುರಂಗದಾಟ ಮುಂಬೈ ಜೀವನ. ಏಳನೆಯ ಪ್ರಶ್ನೆ, ಕನಸು ಬಂಡಿಯ ಕೆಳಗೆ ನಿದ್ರಿಸುವುದು ಹೇಗೆ? ಇದಕ್ಕೆ ಸರಿಯಾದ ಉತ್ತರ ಕನಸು ಬಂಡಿಯ ಕೆಳಗೆ ಸಾವಿರ ಗಾಲಿಯುಜ್ಜುವ ಹಾಸು ಗಂಬಿಯ ಹಾಗೆ ತತ್ತರಿಸಿ ಮಲಗುವುದು. ಇದಿಷ್ಟು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಇನ್ನು ಎರಡನೇ ಮೇನ್ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಎರಡು ಅಂಕದ ಪ್ರಶ್ನೆಗಳನ್ನ ನೋಡೋಣ. ಅದರಲ್ಲಿ ಮೊದಲನೆಯ ಪ್ರಶ್ನೆ, ಮಗು ಹುಟ್ಟಿ ಬೆಳೆದದ್ದು ಎಲ್ಲಿ? ಇದಕ್ಕೆ ಸರಿಯಾದ ಉತ್ತರ ಮಗು ಹುಟ್ಟಿದ್ದು ಆಸ್ಪತ್ರೆಯಲ್ಲಿ, ಬೆಳೆದದ್ದು bus, tram, car, taxi, electric ಟ್ರೈನುಗಳಲ್ಲಿ. ಇನ್ನು ಎರಡನೆಯ ಪ್ರಶ್ನೆ, ಮಗು ಏನನ್ನು ಕುಡಿದು ಬೆಳೆಯುವುದು? ಮಗು ಕಾಣದೆಮ್ಮೆಯ ಕೆಚ್ಚಲು ಕರೆದು ಕಳುಹಿಸಿದ ಬಾಟ್ಲಿಯ ಹಾಲು, ಗ್ರೈಪ್, ಸಿರಪ್, ಹಾರ್ಲಿಕ್ಸ್ ಇತ್ಯಾದಿಗಳನ್ನು ಕುಡಿದು ಬೆಳೆಯುವುದು. ಇನ್ನು ಮೂರನೆಯ ಪ್ರಶ್ನೆ, ಮಗು ಏನೇನು ಕಲಿಯಿತು? ಇದಕ್ಕೆ ಸರಿಯಾದ ಉತ್ತರ ವಿದ್ಯಾರ್ಥಿ ಮಿತ್ರರೇ, ಕ್ಯೂ ನಿಲ್ಲುವುದನ್ನು, ಫುಟ್ಪಾತ್ನಲ್ಲೇ ಸಂಚರಿಸುವುದನ್ನು, ರಸ್ತೆ ದಾಟುವಾಗ ಎಚ್ಚರಿಕೆಯಿಂದ ಓಡುವುದು, ಎಲ್ಲಿಯೂ ನಿಲ್ಲದಿರುವುದನ್ನು, ಹೇಗಾದರೂ ಸರಿ ಅವರಿವರನ್ನ ತಳ್ಳಿ ಮುನ್ನುಗ್ಗುವುದನ್ನು, ಎಲ್ಲಾದರೂ ಸರಿಯೇ ಬೇರೂರಿ ಹೀರುವುದನ್ನ ಮಗು ಕಲಿಯಿತು. ಇನ್ನು ನಾಲ್ಕನೆಯ ಪ್ರಶ್ನೆ, ಮಗುವಿನ ಪಾಲಿಗೆ ತಾಯಿ ಹೇಗಿದ್ದಾಳೆ? ಮಗುವಿನ ಪಾಲಿಗೆ ತಾಯಿ ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆ ಅಂಚಿನಲ್ಲೇ ಕೈ ಹಿಡಿದು ನಡೆಸಿದವಳು. ಇರುವ ಒಂದಿಂಚು ಕೋಣೆಯಲ್ಲಿ ಹೊರಲೋಕವನ್ನ ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು. ಇನ್ನು ಐದನೆಯ ಪ್ರಶ್ನೆ, ತಂದೆ ಮಗುವಿಗೆ ಕಾಣಿಸಿಕೊಳ್ಳುವ ಬಗೆ ಹೇಗೆ? ಇದಕ್ಕೆ ಸರಿಯಾದ ಉತ್ತರ, ತಂದೆ ಬೆಳಗಿನಿಂದ ಸಂಜೆಯ ತನಕ ಕಣ್ಮರೆಯಾಗಿ ಒಮ್ಮೊಮ್ಮೆ ರಜಾ ದಿನಗಳಲ್ಲಿ ಕಣ್ಣಿಗೆ ಕಂಡು ಕುಳಿತು ಕೆಮ್ಮುವ ಪ್ರಾಣಿಯಂತೆ ಕಾಣುತ್ತಾನೆ. ಇನ್ನು ಆರನೆಯ ಪ್ರಶ್ನೆಯನ್ನು ನೋಡೋಣ. ಮಗು ಕಲಿತ ವಿದ್ಯೆಗಳು ಯಾವುವು? ಶಾಲೆ ಕಾಲೇಜುಗಳು ಕಲಿಸಿದ್ದು, ದಾರಿ ಬದಿಯ ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು, ರೇಡಿಯೋ ಸಿಲೋನ್ ವ್ಯಾಪಾರ ವಿಭಾಗ ಶಿಫಾರಸು ಮಾಡಿದ್ದು ಮಗು ಕಲಿತ ವಿದ್ಯೆ. ಹೊರಲೋಕವನ್ನ ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು. ಇನ್ನು ಐದನೆಯ ಪ್ರಶ್ನೆ, ತಂದೆ ಮಗುವಿಗೆ ಕಾಣಿಸಿಕೊಳ್ಳುವ ಬಗೆ ಹೇಗೆ? ಇದಕ್ಕೆ ಸರಿಯಾದ ಉತ್ತರ, ತಂದೆ ಬೆಳಗಿನಿಂದ ಸಂಜೆಯ ತನಕ ಕಣ್ಮರೆಯಾಗಿ ಒಮ್ಮೊಮ್ಮೆ ರಜಾ ದಿನಗಳಲ್ಲಿ ಕಣ್ಣಿಗೆ ಕಂಡು ಕುಳಿತು ಕೆಮ್ಮುವ ಪ್ರಾಣಿಯಂತೆ ಕಾಣುತ್ತಾನೆ. ಇನ್ನು ಆರನೆಯ ಪ್ರಶ್ನೆಯನ್ನು ನೋಡೋಣ. ಮಗು ಕಲಿತ ವಿದ್ಯೆಗಳು ಯಾವುವು? ಶಾಲೆ ಕಾಲೇಜುಗಳು ಕಲಿಸಿದ್ದು, ದಾರಿ ಬದಿಯ ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು, ರೇಡಿಯೋ ಸಿಲೋನ್ ವ್ಯಾಪಾರ ವಿಭಾಗ ಶಿಫಾರಸು ಮಾಡಿದ್ದು ಮಗು ಕಲಿತ ವಿದ್ಯೆಗಳು. ಇನ್ನು ಏಳನೆಯ ಪ್ರಶ್ನೆಯನ್ನು ನೋಡೋಣ. ಮುಂಬೈನ ಅವಸರದ ಜೀವನ ಚಿತ್ರಣಕ್ಕೆ ಎರಡು ಉದಾಹರಣೆ ಕೊಡಿ. ಇದಕ್ಕೆ ಸರಿಯಾದ ಉತ್ತರ, ಮುಂಬೈನ ಅವಸರದ ಜೀವನ ಚಿತ್ರಣಕ್ಕೆ ಎದು ಎರಡು ಉದಾಹರಣೆ ಏನಪ್ಪಾ ಅಂತಂದ್ರೆ, ಏಳುವುದು, ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು, ರೈಲನ್ನು ಬಸ್ಸನ್ನು ಹಿಡಿಯುವುದು. ಇನ್ನು ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಮೊದಲನೇ ಮೇನ್ ಅದರಲ್ಲಿ ಮೊದಲನೇ ಕ್ವಶನ್ ನೋಡೋಣ. ಮುಂಬೈ ಜಾತಕದಲ್ಲಿ ಮಕ್ಕಳ ಬಾಲ್ಯದ ಚಿತ್ರಣ ಹೇಗೆ ನಿರೂಪಿತವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ವಿದ್ಯಾರ್ಥಿ ಮಿತ್ರರೇ, ಯಾಂತ್ರಿಕ ಬದುಕಿನ ಆವರಣಕ್ಕೆ ಎಳತನದಲ್ಲೇ ಸಿಲುಕಿ ನಲುಗುವ ದಾರುಣತೆಯನ್ನ ಈ ಮುಂಬೈ ಜಾತಕ ಕವಿತೆ ಹಿಡಿದಿಟ್ಟಿದೆ. ಇಲ್ಲಿನ ಮಕ್ಕಳು ಪ್ರಕೃತಿಯಿಂದ ದೂರ ಸರಿಯುತ್ತಾ ನಿಸ್ಸಾರವಾದ ಬದುಕಿನ ದುರಂತವನ್ನ ಈ ಕವಿತೆ ದೃಶ್ಯವತ್ತಾಗಿ ಕಣ್ಮುಂದೆ ಇಡುತ್ತದೆ. ಇಲ್ಲಿನ ಮಕ್ಕಳು ಕುಡಿಯುವುದು ಕಾಣದೆಮ್ಮೆಯ ಕೆಚ್ಚಲು ಕರೆದು ಕಳುಹಿಸಿದ ಬಾಟ್ಲಿಯ ಹಾಲು. ಎಮ್ಮೆಯನ್ನಾಗಲಿ ಕರೆಯುವ ಕೈಗಳನ್ನಾಗಲಿ ಕಾಣುವ ಅವಕಾಶ ಈ ಮಕ್ಕಳಿಗಿಲ್ಲ. ಈ ಮಕ್ಕಳು ಕಾಣುವುದು ಪ್ರಕೃತಿಯನ್ನಲ್ಲ, ಬದಲಾಗಿ ಕೃತಕವಾಗಿ ನಿರ್ಮಾಣವಾದ ರಸ್ತೆಯ ಮೇಲೆ ಚಲಿಸುವ ಲಕ್ಷ ಚಕ್ರದ ಉರುಳು. ಜನ ನಿಬಿಡದ ಅವ ಏನು ಜನ ನಿಬಿಡದ ಅವಸರದಲ್ಲಿ ಸರಿಯುವ ಸಾವಿರ ಕೊರಳನ್ನ ಒಟ್ಟಾರೆ ಪ್ರಕೃತಿಯೊಂದಿಗೆ ಬಾಲ್ಯಾವಸ್ಥೆಯನ್ನ ಹೆತ್ತವರೊಂದಿಗೆ ಒಡ ಹುಟ್ಟಿದವರೊಂದಿಗೆ ಸಮೃದ್ಧಗೊಳಿಸಿಕೊಳ್ಳುವ ಅವಕಾಶದಿಂದ ವಂಚಿತರಾಗಿರುವುದನ್ನು ಕಾಣಬಹುದಾಗಿದೆ. ಇನ್ನು ಎರಡನೆಯ ಪ್ರಶ್ನೆಯನ್ನು ನೋಡೋಣ. ತಂದೆ ತಾಯಿಗಳು ಮಗುವಿಗೆ ಗೋಚರಿಸುವ ಬಗೆಯನ್ನ ವಿವರಿಸಿ. ಇದಕ್ಕೆ ಸರಿಯಾದ ಉತ್ತರ, ಇಲ್ಲಿನ ತಂದೆ ತಾಯಿಗಳು ವಾತ್ಸಲ್ಯ ಮಮಕಾರವನ್ನ ವ್ಯಕ್ತಪಡಿಸಲು ಅವಕಾಶವಿಲ್ಲದಂತಹ ಪರಿಸ್ಥಿತಿ ಈ ಮುಂಬೈ ನಗರ ಜೀವನದಲ್ಲಿ ಎದ್ದು ಕಾಣುತ್ತದೆ. ಇಲ್ಲಿ ಇಲ್ಲಿನ ತಾಯಿ ಇರುವ ಒಂದಿಂಚು ಕೋಣೆಯಲ್ಲೇ ಹೊರಲೋಕವನ್ನ ಪರಿಚಯಿಸಿ ಎಚ್ಚರಿಕೆ ಕೊಡುತ್ತಾ ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆ ಅಂಚಿನಲ್ಲೇ ಕೈ ಹಿಡಿದು ನಡೆಸುವ ಕೇವಲ ಮಾರ್ಗದರ್ಶಕಗಳಾಗಿದ್ದಾಳೆ. ತಂದೆಯಂತೂ ಬೆಳಗಿನಿಂದ ಸಂಜೆಯವರೆಗೆ ಕಣ್ಮರೆಯಾಗಿ ಅಪರೂಪಕ್ಕೆ ಒಮ್ಮೊಮ್ಮೆ ರಜಾ ದಿನಗಳಲ್ಲಿ ಮಾತ್ರ ಕಣ್ಣಿಗೆ ಕಂಡು ಕುಳಿತು ಕೆಮ್ಮುವ ಪ್ರಾಣಿಯಂತೆ ಗೋಚರಿಸುತ್ತಾನೆ. ಇನ್ನು ಮೂರನೆಯ ಪ್ರಶ್ನೆಯನ್ನು ನೋಡೋಣ. ಮಗು ಕಲಿತದ್ದನ್ನ ಮತ್ತು ವಿದ್ಯಾಭ್ಯಾಸ ಮಾಡುವ ವಿವರಗಳನ್ನ ವಿಶ್ಲೇಷಿಸಿ. ಈ ರೀತಿಯಾಗಿ ನಿಮ್ಮ ಆನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಿದಾಗ ಯಾವ ರೀತಿ ಬರೀಬೇಕಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದ ಉತ್ತರವನ್ನ ನೋಡೋಣ. ಮುಂಬೈ ಮಹಾನಗರಗಳಲ್ಲಿ ಮಗು ಕಲಿತಿದ್ದು ನೈತಿಕ ವಿಚಾರಗಳನ್ನಲ್ಲ, ಬದಲಾಗಿ ಕ್ಯೂ ನಿಲ್ಲು, ಫುಟ್ಪಾತ್ನಲ್ಲೇ ಸಂಚರಿಸು, ರಸ್ತೆ ದಾಟುವಾಗ ಎಚ್ಚರಿಕೆ, ಓಡು, ಎಲ್ಲಿಯೂ ನಿಲ್ಲದಿರು, ಹೇಗೋ ಅವರಿವರ ತಳ್ಳು ತಳ್ಳಿಬಿಟ್ಟು ಮುನ್ನುಗ್ಗು, ಎಲ್ಲಾದ್ರೂ ಸರಿಯೇ ಬೇರೂರು ಹೀರು, ಇಂತಹ ಕೃತಕ ಸ್ವಾರ್ಥ ವಿಚಾರಗಳನ್ನ ಮಾತ್ರ ಮಗು ಕಲಿತದ್ದು. ಇನ್ನು ವಿದ್ಯಾಭ್ಯಾಸ ಶಾಲೆ ಕಾಲೇಜುಗಳು ಕಲಿಸಿದ್ದು, ದಾರಿ ಬದಿ ನೂರಾರು ಜಾಹೀತಿಗಳು ಜಾಹೀರಾತುಗಳು ತಲೆಗೆ ತುರುಕಿದ್ದು, ರೇಡಿಯೋ ಸಿಲೋನ್ ವ್ಯಾಪಾರ ವಿಭಾಗ ಶಿಫಾರಸು ಮಾಡಿದ್ದು, ಮಗು ತಾನಾಗಿ ಕಲಿತದ್ದು ಬಲು ಕಡಿಮೆ. ಅದು ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದೊಂದನ್ನು ಮಾತ್ರ. ಇನ್ನು ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ನಗರ ಜೀವನದ ಯಾಂತ್ರಿಕ ವಿವರಗಳು ಕವಿತೆಯಲ್ಲಿ ಹೇಗೆ ಚಿತ್ರಿತಗೊಂಡಿದೆ ವಿವರಿಸಿ. ಇದಕ್ಕೆ ಸರಿಯಾದ ಉತ್ತರ, ಮುಂಬೈನಂತಹ ಮಹಾನಗರಗಳಲ್ಲಿ ವಾಸಿಸುವ ಜೀವನ ಸ್ವತಂತ್ರವಾಗಿದೆ. ನೋಡಿ, ಮುಂಬೈನಂತಹ ಮಹಾನಗರಗಳಲ್ಲಿ ವಾಸಿಸುವ ಜೀವನ ಸ್ವತಂತ್ರವಾಗಿರದೆ ಯಾರದೋ ಕೈಗೊಂಬೆಯಾಗಿ ಜೀವನ ಸಾಗಿಸಬೇಕು. ಬೆಳಗಾದರೆ ಧಾವಂತದಲ್ಲಿ ಏಳುವುದು, ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು, ಗಾಬರಿಯಿಂದಲೇ ರೈಲನ್ನೋ ಬಸ್ಸನ್ನೋ ಹಿಡಿಯುವುದು, ಸಾಯಂಕಾಲ ಸೋತು ಸುಸ್ತಾಗಿ ರೆಪ್ಪೆಯ ಮೇಲೆ ಹತ್ತು ಮಣ ಆಯಾಸವನ್ನು ಹೊತ್ತು ಹನ್ನೊಂದು ಗಂಟೆ ಹೊಡೆದಾಗ ಮನೆಗೆ ಬಂದು ಕಾದು ಕಾದು ಸುಸ್ತಾದ ಮಡದಿಯನ್ನ ಎಚ್ಚರಿಸುವುದು, ತಣ್ಣಗೆ ಕೊರೆವ ಕೂಳುಂಡು ಅಂದ್ರೆ ಆಹಾರವನ್ನ ತಿಂದು ಬಾಡಿಗೆ ಮನೆಯ ಅಂತ ಅತ ಏನೋ ಬಾಡಿಗೆ ಮನೆಯ ಅತಂತ್ರದಲ್ಲಿಯೇ ಬದುಕುವುದು, ಮತ್ತೆ ಮತ್ಯಾರದೋ ಕನಸು ಬಂಡಿಯ ಕೆಳಗೆ ಹಾಸು ಗಂಬಿಯ ಹಾಗೆ ತತ್ತರಿಸುತ್ತಾ ಬದುಕುವುದು. ಹೀಗೆ ಮುಂಬೈನಂತಹ ಮಹಾನಗರಗಳ ಜೀವನದ ಯಾಂತ್ರಿಕ ತುಂಬಾ ದಯನೀಯವಾದುದು. ಇನ್ನು ನಾಲ್ಕನೇ ಮೇನ್ ಸಂದರ್ಭ ಸಹಿತ ವಿವರಿಸಿ ನೋಡೋಣ. ಅದರಲ್ಲಿ ಮೊದಲನೇದು, ಅವಸರದ ಹೆಜ್ಜೆಯ ಮೇಲೆ ಸರಿವ ಸಾವಿರ ಕೊರಳು. ಈ ರೀತಿಯಾಗಿ ನಿಮ್ಮ ಆನ್ಯುವಲ್ ಎಕ್ಸಾಮ್ನಲ್ಲಿ ಕೇಳಿದಾಗ ಸಂದರ್ಭವನ್ನ ಯಾವ ರೀತಿಯಾಗಿ ಉತ್ತರವನ್ನ ಬರೀಬೇಕು ಅಂತ ನೋಡೋಣ ವಿದ್ಯಾರ್ಥಿ ಮಿತ್ರರೇ. ಇದಕ್ಕೆ ಸರಿಯಾದ ಉತ್ತರ, ಕವಿ ಜಿ ಎಸ್ ಶಿವರುದ್ರಪ್ಪ ಬರೆದಿರುವ ಮುಂಬೈ ಜಾತಕ ಎಂಬ ಕವನದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಕವಿ ಮುಂಬೈನ ಮಹಾನಗರಗಳ ಜನರ ಜೀವನವನ್ನ ಉದ್ದೇಶಿಸಿ ಹೇಳಿದ ಮಾತು ಇದಾಗಿದೆ. ಕವಿ ಮುಂಬೈನಂತಹ ಮಹಾನಗರಗಳಲ್ಲಿ ಕಾಣುವುದು ಮರ ಗಿಡಗಳ ಪ್ರಕೃತಿಯನ್ನಲ್ಲ, ಬದಲಾಗಿ ಬೆಳಗಿನಿಂದ ಸಂಜೆಯ ತನಕ ಲಕ್ಷ ಲಕ್ಷ ಚಕ್ರಗಳು ಉರುಳುವ ವಾಹನಗಳ ಅವಸರದ ಹೆಜ್ಜೆಯ ಮೇಲೆ ಸಾಗುವ ಜನರನ್ನು ಮಾತ್ರ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಸಂದರ್ಭ ಮಹಾನಗರಗಳ ಜೀವನ ಕ್ರಮಕ್ಕೆ ಹಿಡಿದ ಕೈಗನ್ನಡಿಯಂತಿದೆ. ಇನ್ನು ಎರಡನೇ ಪ್ರಶ್ನೆ, ಎರಡನೇ ಸಂದರ್ಭ, ರಸ್ತೆ ದಾಟುವಾಗ ಎಚ್ಚರಿಕೆ.
ಇದಕ್ಕೆ ಸರಿಯಾದ ಉತ್ತರ ಕವಿ ಜಿ ಎಸ್ ಜಿ ಎಸ್ ಶಿವರುದ್ರಪ್ಪ ಬರೆದಿರುವ ಮುಂಬೈ ಜಾತಕ ಎಂಬ ಕವನದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಕವಿ ಮಕ್ಕಳ ಕಲಿಕೆಯ ವಿಚಾರವಾಗಿ ಹೇಳುವಾಗ ಈ ಮಾತು ಬಂದಿದೆ. ಕವಿ ಮಕ್ಕಳ ಯಾಂತ್ರಿಕ ಬದುಕಿನ ಕಲಿಕೆಯ ವಿಚಾರವಾಗಿ ಹೇಳುತ್ತಾ ಈ ನಗರಗಳ ಮಕ್ಕಳು ಕಲಿಯುವುದು ಕ್ಯೂ ನಿಲ್ಲುವುದನ್ನು, ಫುಟ್ಪಾತಿನಲ್ಲೇ ಸಂಚರಿಸುವುದನ್ನು, ರಸ್ತೆ ದಾಟುವಾಗ ಎಚ್ಚರದಿಂದ ಇರುವುದನ್ನು, ಎಲ್ಲಿಯೂ ನಿಲ್ಲದೆ ಓಡುವುದನ್ನು, ಹೇಗಾದರೂ ಮಾಡಿ ಅವರಿವರ ತಳ್ಳಿ ಮುನ್ನುಗ್ಗುವುದನ್ನು, ಹೇಗಾದರೂ ಬೇರೂರಿ ನಿಲ್ಲುವುದನ್ನು ಮಾತ್ರ ಎಂದು ಕಲಿಕೆಯ ವಿಚಾರವನ್ನು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಸಂದರ್ಭ ಮಹಾನಗರಗಳ ಜೀವನ ಕ್ರಮಕ್ಕೆ ಹಿಡಿದ ಕೈಗನ್ನಡಿಯಂತಿದೆ. ಇನ್ನು ಮೂರನೆಯ ಸಂದರ್ಭ ರಸ್ತೆಯಂಚಿನಲ್ಲೇ ಕೈ ಹಿಡಿದು ನಡೆಸಿದವಳು. ಇದಕ್ಕೆ ಸರಿಯಾದ ಉತ್ತರ ಕವಿ ಜಿ ಎಸ್ ಶಿವರುದ್ರಪ್ಪ ಬರೆದಿರುವ ಮುಂಬೈ ಜಾತಕ ಎಂಬ ಕವನದಿಂದ ಈ ವಾಕ್ಯವನ್ನ ಆಯ್ದುಕೊಳ್ಳಲಾಗಿದೆ. ಕವಿ ತಾಯಂದಿರ ವಿಚಾರವಾಗಿ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಮುಂಬೈನಂತಹ ಮಹಾನಗರಗಳಲ್ಲಿ ತಾಯಿಯಾದವಳು ಮಗುವನ್ನ ಯಾಂತ್ರಿಕ ಜೀವನಕ್ಕೆ ಸಿದ್ಧಗೊಳಿಸುವ ಮಾತು ಇದಾಗಿದೆ. ಇಲ್ಲಿನ ವಾಹನಗಳ ದಟ್ಟಣೆಯಲ್ಲಿ ರಸ್ತೆಯಂಚಿನಲ್ಲಿ ಹೇಗೆ ಜಾಗರೂಕತೆಯಿಂದ ನಡೆದಾಡಬೇಕು ಎಂದು ತಾಯಿ ತನ್ನ ಮಗುವಿಗೆ ಜೀವನ ಕ್ರಮವನ್ನು ಪರಿಚಯಿಸುವ ಸಂದರ್ಭ ಇದಾಗಿದೆ. ಈ ಸಂದರ್ಭ ಮುಂಬೈನಂತಹ ಮಹಾನಗರಗಳಲ್ಲಿನ ವಾಹನದ ದಟ್ಟಣೆ ಮತ್ತು ಮಕ್ಕಳು ನಡೆದಾಡಲು ಕಷ್ಟಪಡುವ ಸಂದರ್ಭಕ್ಕೆ ಹಿಡಿದ ಕೈಗನ್ನಡಿಯಂತಿದೆ. ಇನ್ನು ನಾಲ್ಕನೆಯ ಸಂದರ್ಭ ಕುಳಿತು ಕೆಮ್ಮುವ ಪ್ರಾಣಿ. ಇದಕ್ಕೆ ಸರಿಯಾದ ಉತ್ತರ ಕವಿ ಜಿ ಎಸ್ ಶಿವರುದ್ರಪ್ಪ ಬರೆದಿರುವ ಮುಂಬೈ ಜಾತಕ ಎಂಬ ಕವನದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಕವಿ ಮುಂಬೈ ಮಹಾನಗರದಲ್ಲಿನ ತಂದೆ ತಂದೆಯಂದಿರ ಬದುಕನ್ನ ಕುರಿತು ಹೇಳಿದ ಮಾತು ಇದಾಗಿದೆ. ಮುಂಬೈನಂತಹ ಮಹಾನಗರಗಳಲ್ಲಿ ತಂದೆಯಾದವನು ದುಡಿಮೆಯಲ್ಲಿಯೇ ಕಳೆದು ಹೋಗ್ತಾನೆ. ಆತ ಮಗು ಏಳುವ ಮೊದಲೇ ಮನೆ ಬಿಟ್ಟು ಕೆಲಸಕ್ಕೆ ತೆರಳಿದವನು. ಹಿಂದಿರುಗುವುದು ಮಗು ಮಲಗಿದ ಮೇಲೆಯೇ. ಆತ ಕಾಣಿಸಿಕೊಳ್ಳುವುದು ರಜಾ ದಿನಗಳಲ್ಲಿ ಮಾತ್ರ. ಅದು ಕಾಣಿಸಿಕೊಳ್ಳುವುದು ಕುಳಿತು ಕೆಮ್ಮುವ ಪ್ರಾಣಿಯಂತೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಸಂದರ್ಭ ಮಹಾನಗರಗಳ ಜನರ ಬದುಕಿನ ಒತ್ತಡಕ್ಕೆ ಹಿಡಿದ ಕೈಗನ್ನಡಿಯಂತಿದೆ. ಇನ್ನು ಐದನೆಯ ಸಂದರ್ಭವನ್ನು ನೋಡೋಣ. ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು. ಕವಿ ಜಿ ಎಸ್ ಶಿವರುದ್ರಪ್ಪ ಬರೆದಿರುವ ಮುಂಬೈ ಜಾತಕ ಎಂಬ ಕವನದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಕವಿ ಮುಂಬೈ ಮಹಾನಗರಗಳ ಮಕ್ಕಳ ವಿದ್ಯಾಭ್ಯಾಸದ ವಿಚಾರವಾಗಿ ಹೇಳಿದ ಮಾತು ಇದಾಗಿದೆ. ಮುಂಬೈನಂತಹ ಮಹಾನಗರಗಳ ಮಕ್ಕಳ ಕಲಿಕೆ ವಿದ್ಯಾಭ್ಯಾಸ ಯಾಂತ್ರಿಕವಾದದ್ದು. ಕೇವಲ ಶಾಲೆ ಕಾಲೇಜುಗಳು ಕಲಿಸಿದ್ದು, ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು, ರೇಡಿಯೋ ಸಿಲೋನ್ ವ್ಯಾಪಾರ ವಿಭಾಗ ಶಿಫಾರಸು ಮಾಡಿದ್ದು, ಮಗು ತಾನಾಗಿ ಕಲಿತದ್ದು ಬಲು ಕಡಿಮೆ. ಅದು ಬಸ್ ಸ್ಟಾ ಅದು ಏನೋ ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದನ್ನು ಮಾತ್ರ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಸಂದರ್ಭ ಮುಂಬೈನಂತಹ ಮಹಾನಗರಗಳ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಿಡಿದ ಕೈಗನ್ನಡಿಯಂತಿದೆ. ಇನ್ನು ಆರನೆಯ ಸಂದರ್ಭವನ್ನು ನೋಡೋಣ. ಬಟ್ಟೆಯಲ್ಲಿ ಮೈತುರುಕಿ ಓಡುವುದು. ಇದಕ್ಕೆ ಸರಿಯಾದ ಉತ್ತರ ಕವಿ ಜಿ ಎಸ್ ಶಿವರುದ್ರಪ್ಪ ಬರೆದಿರುವ ಮುಂಬೈ ಜಾತಕ ಎಂಬ ಕವನದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಕವಿ ತಂದೆಯನ್ನ ಉದ್ದೇಶಿಸಿ ಹೇಳಿದ ಮಾತು ಇದಾಗಿದೆ. ಕವಿ ಮುಂಬೈನ ಅವಸರ ಜೀವನದ ಬಗ್ಗೆ ಹೇಳುತ್ತಾ, ಬೆಳಗಾದ್ರೆ ಸಾಕು ಧಾವಂತದಲ್ಲಿ ಏಳುವುದು, ಬಟ್ಟೆಯಲ್ಲಿ ಮೈತುರುಕಿ ಓಡುವುದು, ಆತುರದಿಂದಲೇ ರೈಲನ್ನೋ ಬಸ್ಸನ್ನೋ ಹಿಡಿಯುವುದು, ಸಾಯಂಕಾಲ ಸೋತು ಸುಸ್ತಾಗಿ ರೆಪ್ಪೆಯ ಮೇಲೆ ಹತ್ತು ಮಣ ಆಯಾಸವನ್ನ ಹೊತ್ತು ಹನ್ನೊಂದು ಗಂಟೆ ಹೊಡೆದಾಗ ಮನೆಗೆ ಬಂದು ಕಾದು ಕಾದು ಸುಸ್ತಾದ ಮಡದಿಯನ್ನ ಎಚ್ಚರಿಸುವುದು.
ಹೀಗೆ ಮುಂಬೈನ ಜೀವನ ಕ್ರಮವನ್ನು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಈ ಸಂದರ್ಭ ಮಹಾನಗರಗಳ ಜೀವನದ ರೀತಿಗೆ ಹಿಡಿದ ಕೈಗನ್ನಡಿ ಅಂತಿದೆ. ಇನ್ನು ಈ ಮುಂಬೈ ಜಾತಕ ಪದ್ಯ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ, ವ್ಯಾಕರಣ ಭಾಗಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋಣ ಭಾಷಾಭ್ಯಾಸ ಏನಿದೆ. ಅದರಲ್ಲಿ ಮೊದಲನೆಯದು, ಇವುಗಳ ವಿಭಕ್ತಿ ಪ್ರತ್ಯಯನ ಗುರುತಿಸಿ ವಿಭಕ್ತಿಯನ್ನ ಹೆಸರಿಸಿ. ಬೆಳಗಿಂದ, ಅಲ್ಲಿ ವಿಭಕ್ತಿ ಪ್ರತ್ಯಯ ಯಾವುದು ಬರುತ್ತೆ? ತೃತೀಯ ವಿಭಕ್ತಿ ಇಂದ ಅಂತ ಬರೋದ್ರಿಂದ ತೃತೀಯ ವಿಭಕ್ತಿ ಪ್ರತ್ಯಯ. ನಡೆಸಿದವಳು ಉ ಪ್ರಥಮ ವಿಭಕ್ತಿ ಪ್ರತ್ಯಯ. ಬಸ್ ಸ್ಟಾಪಿನಲ್ಲಿ ಅಲ್ಲಿ ಅಂತ ಬಂದ್ರೆ ಅದು ಸಪ್ತಮಿ ವಿಭಕ್ತಿ ಪ್ರತ್ಯಯ. ಇವುಗಳ ಕಾಲಸೂಚಕಗಳನ್ನು ಗುರುತಿಸಿ. ನೆಕ್ಸ್ಟು ಕಳುಹಿಸಿದ, ಯಾವ ಕಾಲ? ಭೂತಕಾಲ. ಹಿಡಿಯುವುದು ಭವಿಷ್ಯತ್ ಕಾಲ. ತತ್ತರಿಸುತ್ತಾ ವರ್ತಮಾನ ಕಾಲ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು ಪದ್ಯ ಎಂಟು ಮುಂಬೈ ಜಾತಕ ಪದ್ಯದ ಸಂಪೂರ್ಣವಾದಂತಹ ನೋಟ್ಸ್ ಆಗಿದೆ. ಈ ಒಂದು ಪದ್ಯವನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ನಮ್ಮ ವಿಡಿಯೋದಲ್ಲಿ ಅಪ್ಡೇಟ್ ಮಾಡುವಂತಹ ಎಲ್ಲ ವಿಚಾರಗಳನ್ನು ನೀವು ಮೊದಲಿಗರಾಗಿ ನೋಡೋದಕ್ಕೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ, ಹಾಗೆ ಆಲ್ ಅನ್ನೋದನ್ನು ಒತ್ತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದ ಜೊತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.